ವೀಕ್ಷಕರೇ ನಮಸ್ಕಾರ, ಬ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಮಡಿಕೇರಿಯಲ್ಲಿದ್ದೇವೆ. ಇತ್ತೀಚೆಗೆ ನಾವೊಂದು ಸ್ಟೋರಿ ಮಾಡಿದ್ವಿ, ಸೂರ್ಲಬ್ಬಿಯಲ್ಲಿ ನಡೆದಂತಹ ಒಂದು ಬಾಲಕಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟೋರಿ ಮಾಡಿದ್ವಿ. ಈ ಪ್ರಕರಣದ ಸಂಬಂಧಪಟ್ಟಂತೆ ನಾವು ಮಾಡಿದಂತಹ ಸ್ಟೋರಿಗೆ ರಾಜ್ಯದಾದ್ಯಂತ ಜನರು ಅದನ್ನು ನೋಡಿದ್ದಾರೆ. ಕೆಲವರು ದುಃಖಪಟ್ಟರು, ಕೆಲವರು ಈ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡಬೇಕು ಅಂತ ನಿರ್ಧಾರ ಮಾಡಿದರು. ಆ ಪ್ರಕಾರವಾಗಿ ಕುಟುಂಬದ ಸದಸ್ಯರು ಅವರ ಚಿಕ್ಕಮ್ಮನ ಅಕೌಂಟ್ ನಂಬರ್ ಕೊಟ್ಟಿದ್ವಿ. ಅವರ ಅಕೌಂಟ್ ನಂಬರ್ಗೆ ಈಗಾಗಲೇ ಸಾಕಷ್ಟು ಜನರು ಹಣವನ್ನು ಕಳಿಸಿದ್ದಾರೆ. ಸುಮಾರು ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಅವರ ಅಕೌಂಟಿಗೆ ಕಳಿಸ್ಕೊಟ್ಟಿರುವಂಥದ್ದು. ಇವತ್ತು ಆ ಹಣ ಇಲ್ಲಿ ನಮ್ಮ ಕೈಯಲ್ಲಿದೆ. ಅದನ್ನು ಈಗ ನಾವು ಕುಟುಂಬಕ್ಕೆ ಹಸ್ತಾಂತರ ಮಾಡುವಂಥ ಸಮಯ. ಹಾಗಾಗಿ ಇವತ್ತು ಅವರ ಕುಟುಂಬದ ಸದಸ್ಯರಾಗಿರುವಂತಹ ಇವತ್ತು ಜಾನಕಿ ಅವರಿದ್ದಾರೆ, ಅವರ ಬಾಲಕಿಯ ತಾಯಿ, ಹಾಗೆ ಸುಬ್ರಹ್ಮಣ್ಯ ಅವರಿದ್ದಾರೆ. ಅದೇ ಜೊತೆಗೆ ಆ ಬಾಲಕಿಯ ಸಹೋದರ ದಿಲೀಪ್ ಅವರು ನಮ್ಮ ಜೊತೆ ಇದ್ದಾರೆ. ಪಾಪ ಭಾಳಷ್ಟು ಸಂಕಷ್ಟದಲ್ಲಿರುವ ಕುಟುಂಬ. ಈಗ ಅವರಿಗೆ ತುಂಬ ಆರ್ಥಿಕವಾಗಿ ಅವರಿಗೆ ತುಂಬ ನೀಡಿರುವಂಥ ಸಮಯ. ಯಾಕಂದರೆ ಅವರಿಗೆ ಮನೆ ಕೂಡ ಇಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ಅವರಿಗೆ ಬಹಳಷ್ಟು ಕಷ್ಟ ಸಮಸ್ಯೆ ಇದೆ. ಮನೆಯ ಒಂದು ಸಮಸ್ಯೆಯನ್ನು ಕೂಡ ಅವರು ಎದುರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಅವರಿಗೆ ಮನೆ ಸಿಗಬೇಕು ಅನ್ನೋದು ಒಂದು ಪ್ರಮುಖ ಒಂದು ಇದು ವಿಚಾರ ಆಗಿದೆ. ಆದರೆ ನಮ್ಮ ಸ್ಟೋರಿ ಆದ ನಂತರದಲ್ಲಿ ಅವರಿಗೆ ಇಲ್ಲಿಯ ಶಾಸಕರಾಗಿರುವಂಥ ಮಂತರ್ಗೌಡ ಅವರು ಅವರ ಮನೆಗೆ ಹೋಗಿದ್ದಾರೆ. ಅವ್ರ ಮನೆಗೆ ಹೋಗಿ ಕುಟುಂಬವನ್ನು ವಿಚಾರಿಸಿದ್ದಾರೆ. ಮುಖ್ಯವಾದ ವಿಚಾರ ಕೂಡ ಇದೆ. ಯಾಕಂತಂದರೆ ನಮ್ಮ ಸಂದರ್ಶನದಲ್ಲಿ ಆ ತಾಯಿ ಹೇಳ್ಕೊಂಡಿದ್ರು, ನಮಗೆ ಥ್ರೆಟ್ ಇದೆ, ನಮ್ಮ ಜೀವಕ್ಕೆ ಅಪಾಯ ಇದೆ, ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು, ನಮ್ಮ ಮೇಲೆ ಕೂಡ ದಾಳಿ ಆಗ್ಬೋದು ಅನ್ನುವಂಥ ಒಂದು ವಿಚಾರವನ್ನು ಅವ್ರು ಹೇಳಿದರು. ಯಾಕಂದರೆ ಹಿಂದೆ ಅವರ ಮೇಲೆ ದಾಳಿ ಆಗಿತ್ತು, ಅವರ ಕೈಗೆಲ್ಲ ಗಾಯ ಆಗಿತ್ತು. ಆದ ಆ ಹಿನ್ನೆಲೆಯಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕಚೇರಿಗೆ ಒಂದು ಇಮೇಲನ್ನು ಮಾಡ್ತೀವಿ. ಇಮೇಲ್ ಮೂಲಕ ನಾವೇನು ಹೇಳ್ತೀವಿ ಅಂತ ಹೇಳಿದರೆ, ಈ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು ಅನ್ನುವಂಥ ವಿಚಾರವನ್ನು ಕೂಡ ನಾವು ಮಾತಾಡಿದ್ವಿ. ಹಾಗೆ ಮೇಲ್ ಮೂಲಕ ಬಂದಂಥ ವಿಚಾರದಲ್ಲಿ ಅದನ್ನು ಸರ್ಕಾರ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಲ್ಲದೆ ಶಾಸಕರಿಗೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರುತ್ತೆ. ಹಾಗಾಗಿ ಶಾಸಕರವರ ಮನೆಗೆ ಹೋಗಿದ್ದಾರೆ. ಜೊತೆಗೆ ತಾಲೂಕು ತಹಶೀಲ್ದಾರರು ಕೂಡ ಅವರ ಮನೆಗೆ ಭೇಟಿ ಕೊಟ್ಟಿರುವಂಥದ್ದು. ತಕ್ಷಣ ಅವರಿಗೆ ಮನೆಯ ಒಂದು ವ್ಯವಸ್ಥೆ ಆಗಬೇಕು ಅಂತ ಈಗಾಗಲೇ ಮಂತರ್ಗೌಡ ಅವರು ಹೇಳಿರುವ ಪ್ರಕಾರವಾಗಿ ಅವರಿಗೆ ಎರಡು ವರ್ಷಗಳ ಕಾಲ ನಾವು ಬಾಡಿಗೆ ಮನೆಯನ್ನು ಕೊಡ್ತೇವೆ ಅಂತ ಹೇಳುವಂಥ ಮೂಲಕ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆದರೆ ಕುಟುಂಬ ಹೇಳ್ತಾ ಇದೆ, ನಮಗೆ ಬಾಡಿಗೆ ಮನೆ ಬೇಡ, ನಮಗೊಂದು ಸ್ವಂತದ್ದಾದ ಒಂದು ಸೂರನ್ನು ಕಟ್ಟಿಕೊಡಬೇಕು, ಇದಕ್ಕೆ ಸರ್ಕಾರ ಏನಾದರೂ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಕುಟುಂಬದ ಒಂದು ಅಭಿಲಾಷೆ ಆಗಿದೆ. ಹೀಗಾಗಿ ನಾವು ಕೂಡ ಒತ್ತಾಯಿಸೋದೊಂದೇ, ಅವರಿಗೆ ಬಾಡಿಗೆ ಮನೆ ಕೊಟ್ಟು ಯಾವ ಪ್ರಯೋಜನಕ್ಕೂ ಕೂಡ ಅವರಿಗೆ ಬರಲಿಕ್ಕಿಲ್ಲ. ಯಾಕಂದರೆ ಮತ್ತೆ ಅವರ ಸಂಸಾರ ಸಂಕಷ್ಟಕ್ಕೆ ಒಳಗಾಗುತ್ತೆ. ಆದರೆ ಪರಿಪೂರ್ಣವಾಗಿ ಅವರಿಗೆ ಒಂದು ಸ್ವಂತ ಮನೆಯನ್ನ ನಿರ್ಮಾಣ ಮಾಡಿಕೊಡುವಂಥ ಕೆಲಸ ಆಗಬೇಕು. ಈ ಹಿಂದೆ ಏನು ಅವರಿಗೆ ಮಾದಾಪುರದಲ್ಲಿ ಮನೆ ಕೊಡ್ತೇವೆ ಅನ್ನುವಂತಹ ಭರವಸೆಯನ್ನು ಕೊಟ್ಟಿದ್ರು. ಆದರೆ ಮಾದಾಪುರದಲ್ಲಿ ಅವರಿಗೆ ಮನೆ ಸಿಕ್ಕಿರಲಿಲ್ಲ. ಹೀಗಾಗಿ ಅವರಿಗೆ ಸ್ವಂತ ಮನೆಯನ್ನು ಆದಷ್ಟು ಬೇಗ ಏನು ಮಾತು ಕೊಟ್ಟಿದ್ದಾರೆ ಅದರ ಪ್ರಕಾರನೇ ನಡೆದುಕೊಳ್ಳಿ ಅಂತ ನಾನು ನಾವು ಕೂಡ ಒತ್ತಾಯ ಮಾಡ್ತೇವೆ ನ್ಯೂಸ್ ನಾಟೌಟ್ ಪರದಿಂದ. ಹಾಗೆ ಈ ಕುಟುಂಬಕ್ಕೆ ಈಗ ಈ ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿಯನ್ನ ಇವತ್ತು ನಾನು ಅವರ ತಾಯಿ ಮತ್ತೆ ತಂದೆ ಮತ್ತೆ ಅವರ ಸಹೋದರರ ಮೂಲಕ ನಾವು ಹಸ್ತಾಂತರ ಮಾಡ್ತಾ ಇದ್ದೇವೆ. ಹಾಗೆ ನಿಮ್ಮೆಲ್ಲರ ದುಡ್ಡು ಅವರ ಪ್ರೀತಿ ಇಟ್ಟು ಅವರ ಸಂಸಾರಕ್ಕೆ ಕೊಟ್ಟಿದ್ದೀರಿ, ಒಳ್ಳೇದಾಗ್ಲಿ ಅಂತ. ಹಾಗೇನೆ ಮುಂದಿನ ದಿವಸಗಳಲ್ಲಿ ಅವರ ಕುಟುಂಬಕ್ಕೆ ಆದಷ್ಟು ಬೇಗ ಮನೆ ಆಗಲಿ, ಸರ್ಕಾರ ಈ ಮನೆಯನ್ನು ಮಾಡಿಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಬೇರೆ ಏನಾದರೂ ನಾವು News not out ಮೂಲಕ ಅವರಿಗೆ ಏನಾದರೂ ಮಾಡಿಕೊಡುವಂಥ ಪ್ರಯತ್ನವನ್ನಾದರೂ ನಾವು ಮಾಡ್ತೇವೆ. ಯಾಕಂದರೆ ಸರ್ಕಾರ ಮಾಡಲಿಲ್ಲ ಅಂದರೆ ಕಡೆಗೆ ನಾವೇ ಮಾಡಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಇರುವಂಥದ್ದು ಸರ್ಕಾರ ಜನಗಳಿಗೆ, ಜನಗಳ ಓಟನ್ನು ಪಡೆದು ಸರ್ಕಾರದವರು ಶಾಸಕರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು ಓಟ್ ತಗೊಂಡು ಮುಂದೆ ಬಂದಿರ್ತಾರೆ. ಹಾಗಾಗಿ ಅವರನ್ನು ಅವರ ಕಡೆಗೆ ಗಮನ ಕೊಡಬೇಕು. ಆ ಸಂಸಾರಕ್ಕೆ ಏನು ಅವರು ಕೇಳಿದ್ದಾರೆ ಮನೆ, ಅದು ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ ನಾವು ಆಶ ಹೇಳ್ತೇವೆ. ಜೊತೆಗೆ ಈಗ ಹಣವನ್ನು ನಾನೀಗ ಆ ಕುಟುಂಬದ ಸದಸ್ಯರಿಗೆ ಹಸ್ತಾಂತರ ಮಾಡ್ತೇನೆ, ತಗೊಳ್ಳಿ. ವೀಕ್ಷಕರೇ, ಹಾಗೆ ಆ ಕುಟುಂಬದ ಸದಸ್ಯರ ಅಭಿಪ್ರಾಯವನ್ನು ಕೂಡ ನಾನು ಕೇಳ್ತೇನೆ. ಅಮ್ಮ, ಮೊನ್ನೆ ಸ್ಟೋರಿ ಆದ ನಂತರ ಏನೇನಾಯ್ತಮ್ಮ ಹೇಳಿ.
ತಹಸೀಲ್ದಾರ್ ಅವರೆಲ್ಲ ಬಂದು ಇಲ್ಲಿ ಸೋಮವಾರಪೇಟೆ ಕರ್ಕೊಂಡೋಗಿ ಬಿಟ್ಟಿದ್ದಾರೆ ಸರ್ ನಮ್ಮನ್ನು.
ಹ್ಞೂ,
ಗಂಜಿ ಕೇಂದ್ರ ಅಂತ ಮಾಡಿ ಅಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ದಾರೆ. ಮನೆ ಕೊಡ್ತೀನಿ ಅಂತೇಳಿ ನಿನ್ನೆ ಬಂದು ಹೇಳಿದರು, ಮನೆ ಬರೋದಿಲ್ಲ ನಿಮಗೆ, ಬಾಡಿಗೆ ಮನೆ ಮಾಡಿಕೊಡ್ತೀವಿ, ಅಲ್ಲಿ ಇರಿ,
ಎಲ್ಲಿ ಮಾಡಿಕೊಡ್ತೇವೆ ಬಾಡಿಗೆ ಮನೆ ಅಂತ
ಮಾದಾಪುರದಲ್ಲಿ ಮಾಡಿಕೊಡ್ತೀವಿ, ಎರಡು ವರ್ಷ ಅಲ್ಲಿ ಇರಿ ಅಂತ ಹೇಳಿದ್ರು ಮಂತ್ರಗೌಡ ಅವರು.
ಯಾರು ಹೇಳಿದ್ರು? ಮಾಡಿಕೊಡು ಮಂತ್ರಗೌಡರು ಶಾಸಕರು ನಿಮ್ಮ ಮನೆಗೆ ಬಂದಿದ್ರ?
ಹೌದು, ನಿನ್ನೆ ಈ ನಿನ್ನೆ ಅಲ್ಲಿ ಸೋಮವಾರಪೇಟೆಗೆ ಸೋಮವಾರಪೇಟೆಗೆ ಬಂದಿದ್ದರು ಸರ್.
ಸೂರ್ಲಬ್ಬಿಗೆ, ಸೋಮವಾರಪೇಟೆಗೆ ಬಂದಿದ್ರು, ನಿಮ್ಮನ್ನಲ್ಲಿ ಕರೆಸ್ಕೊಂಡಿದ್ರು,
ಅಲ್ಲಿ ನಾವು ಇರೋ ಜಾಗಕ್ಕೆ ಬಂದಿದ್ದರು ಸರ್.
ಇರುವ ಜಾಗಕ್ಕೆ ಬಂದು ಹಾಗೆ ಹೇಳಿ ಹೋಗಿದ್ದಾರೆ.
ಬಂದು ಹಾಗೆ ಹೇಳಿ ಹೋದರು. ಹಾಂ,
ಹಾಗಾಗಿ ನಿಮಗೀಗ ಸ್ವಲ್ಪ ಮುಂಚಿನ ಥರ ಇಲ್ಲ, ಸ್ವಲ್ಪ ಜನ ನಿಮಗೆ ರೆಸ್ಪಾಂಡ್ ಮಾಡಿದ್ದಾರೆ ಈ ಸ್ಟೋರಿ ಬಂದ ಮೇಲೆ ಅಲ್ವಾ?
ಹೌದು ಹೌದು ಸರ್, ಹೌದು ಸರ್,
ನಿಮ್ಮ ಕುಟುಂಬಕ್ಕೆ ಒಂದಷ್ಟು ಜನ ನಿಮಗೆ, ಅಂದರೆ ಮುಂಚೆಲ್ಲ ನೀವೇ ಹೇಳ್ಕೊಂಡಿದ್ದೀರಿ ಪೊಲೀಸ್ನವರು ಯಾಕೆ ಬಂದ್ರಿ, ಹೋಗಿ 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 ಅಂತ ಹೇಳ್ತಾರೆ ಅಂತ.
ಹಾಂ ಹೌದು ಸರ್.
ಈಗ ನೋಡಿದರೆ ಈ ವರದಿ ಬಂದ ನಂತರ ಪೊಲೀಸ್ನವರು ಇಲಾಖೆಗೂ ಕೂಡ ಒಂದು ಸೂಚನೆ ಹೋಗಿದೆ ನಿಮ್ಮ ರಕ್ಷಣೆಗೋಸ್ಕರ.
ಹಾಂ
ಅದೇ ಜೊತೆಗೆ ನಿಮಗೆ ಶಾಸಕರು ಕೂಡ ಮಂತ್ರಗೌಡ ಅವರು ಕೂಡ ಸ್ವಲ್ಪ ಭರವಸೆ ಕೊಟ್ಟಿದ್ದಾರೆ, ಒಂದು ಬಾಡಿಗೆ ಮನೆದು ಈಗ ಸದ್ಯಕ್ಕೆ ಭರವಸೆ ಕೊಟ್ಟಿದ್ದಾರೆ. ಆದರೆ ನೀವು ಹೇಳ್ತಾ ಇರೋದು ನಿಮಗೊಂದು ಸ್ವಂತ ಮನೆ ಆಗ್ಬೇಕು,
ಹಾಂ, ಸ್ವಂತ ಮನೆ. ಬಾಡಿಗೆ ಮನೆ ಕೊಟ್ಬಿಟ್ಟು ಎರಡು ವರ್ಷ ಕಳೆದ ಮೇಲೆ ಹೋಗಿ ಬಾಡಿಗೆ ಕೊಡೋಕ್ಕಾಗಲ್ಲ, ಹೋಗಿ ಆದಮೇಲೆ ಅಲ್ಲಿ ಇರೋ ಕೊಟ್ಟಿಗೆನೂ ಬಿದ್ದೋಗ್ತದೆ ಸರ್. ನಮಗೆ ಮನೆ ಮಾಡೋಷ್ಟು ಇಲ್ಲ, ನಮ್ಮ ಕೈಯಲ್ಲಿ ಏನೂ ಮಾಡೋಕ್ಕೂ ಆಗೋದಿಲ್ಲ. ಅದಕ್ಕೆ ನಮಗೆ ಸ್ವಂತ ಮನೆ ಒಂದು ಮಾಡಿಕೊಡಲಿ ಅಂತ ನಾವು ಹೇಳೋದು ಸರ್, ಸ್ವಂತ ಮನೆ ಮಾಡಿಕೊಡಲಿ ಅಂತ.
ಸ್ವಂತ ಮನೆ ಮಾಡಿ ಕೊಡ್ಲಿ ಅಂತ ನೀವು. ಈಗ ನಮ್ಮ ಜೊತೆ ಸುಬ್ರಹ್ಮಣ್ಯ ಅವರು ಇದ್ದಾರೆ. ಸುಬ್ರಹ್ಮಣ್ಯ ಅವರೇ, ಈಗ ಏನಾಯಿತು ಮೊನ್ನೆ ಇದೆಲ್ಲ ಆದ ನಂತರ ಏನಾಯಿತು ನಿಮಗೆ? ನಿಮಗೆ ಏನು ಬಂದು ಮನೆಗೆ ಬಂದು ಏನು ಹೇಳಿದರು ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು?
ಇದು ಸೋಮವಾರಪೇಟೆ ಅಲ್ಲಿಗೆ ಬಂದಿರೋದು.
ಹಾಂ, ಏನು ಹೇಳಿದರು ಸೋಮವಾರಪೇಟೆಯಲ್ಲಿ?
ಅಲ್ಲಿಗೆ ಬಂದು ಮನೆ ಮಾ ಕೊಡೋಕ್ಕಾಗಲ್ಲ ಅಂತ ಹೇಳಿದರು.
ಹ್ಞೂ
ಬಾಡಿಗೆ ಮನೆ ಕೊಡ್ತೀವಿ ಮಾದಾಪುರದಲ್ಲಿ, ಅಲ್ಲೇ ಇರಿ ಅಂತ ಹೇಳಿದರು.
ಹ್ಞೂ
ಅಲ್ಲಿಂದ ಪುನಃ ತಹಸೀಲ್ದಾರರು ಹೇಳ್ತಾರೆ ಮನೆ ಕೊಡಿಸ್ತೀವಿ ಗ್ಯಾರಂಟಿ, ಮನೆ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಅವರು ಕೊಡಿಸ್ತಾರೋ ಏನೋ ಗೊತ್ತಿಲ್ಲ. ಅವರು ಎರಡು ದಿವಸ ಮೂರು ದಿವ್ಸಕ್ಕೆ ಒಂದು ಸಲ ಬರ್ತಾ ಇರ್ತಾರೆ, ತಹಸೀಲ್ದಾರರು ಬರ್ತಾ ಇರ್ತಾರೆ.
ತಹಸೀಲ್ದಾರ್ ಅಲ್ಲಿಗೆ ಸೂರ್ಲಬ್ಬಿಗೆ,
ಹಾಂ, ಅಲ್ಲಲ್ಲ, ಸೋಮವಾರಪೇಟೆ ಇದರಲ್ಲಿ ಹಾಂ ಅಲ್ಲಿಗೆ ಬಂದು ಹೇಳ್ತಾರೆ ಚೆನ್ನಾಗಿರಿ, ಗ್ಯಾಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡಿಸ್ತೀನಿ ಬನ್ನಿ ಅಂತ.
ಸೋಮವಾರಪೇಟೆಗೆ. ಓಕೆ ಓಕೆ. ಹಾಂ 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 ಹ್ಞೂ
ಇನ್ನು ನಾಳೆ ಬರೋಕ್ಕೆ ಹೇಳಿದ್ದಾರೆ.
ಹ್ಞೂ
ಹೋಗಬೇಕು, ಹೋಗಿ ನೋಡಬೇಕು, ಕೊಡ್ತಾರೆ ಏನಂತ ನೋಡಬೇಕು.
ಈಗ ನೀವು ಎಲ್ಲಿರೋದು ಈಗ ಸದ್ಯಕ್ಕೆ?
ನಾವು ಗಂಜಿಗೆದರ ಹಾಸ್ಟೆಲಲ್ಲಿ ಹಾಸ್ಟೆಲಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ದಾರೆ.
ಹಾಸ್ಟೆಲಲ್ಲಿ ಇದ್ದೀರಿ ನೀವು?
ಹ್ಞೂ
ಅಲ್ಲೇ ಯಾರೆಲ್ಲ ಈಗ ಯಾರೆಲ್ಲ ಇರೋದು? ಎಲ್ಲ ಇಡೀ ಫ್ಯಾಮಿಲಿಯವರ?
ಫ್ಯಾಮ್ಲಿಯವರು ನಾಲ್ಕು ಜನ ಕೊಟ್ಟಿದ್ದೀವಿ ನಾವು.
ಹ್ಞೂ
ಅಲ್ಲಿ ದನ ಎಲ್ಲ ಬಿಟ್ಟು ಬರೋಕ್ಕಾಗಲ್ಲ ಅಂತೇಳಿ ಮಗ, ದೊಡ್ಡ ಮಗ ಮನೆಗೆ ಹೋಗ್ತಾನೆ ಬರ್ತಾನೆ. ಇವರು ಹಾರ್ಟ್ ಆಗಿರೋದು ನಾವು ನಾವಿಬ್ಬರೇ.
ಇಷ್ಟೆಲ್ಲ ಆದಮೇಲೆ ಮಾತಾಡಲಿಕ್ಕೆ ಮೊನ್ನೆ ನೀವು ಸಿಕ್ಕಿರಲಿಲ್ಲ, ನಿಮ್ಮ ಮನೆಗೆ ಹೋಗುವ ನೀವು ಇರಲಿಲ್ಲ, ನಿಮ್ಮ ಸಹೋದರಿಯನ್ನು ನೀವು ಕಳ್ಕೊಂಡಿದ್ದೀರಿ ಈಗ ದುರ್ಘಟನೆ.
ಹೇಗೆ ನಿಮಗೆ ಬಿಟ್ಟಿದ್ದು, ವೀಕ್ಷಕರಿದ್ದಾರೆ ಹೇಳುವುದಿದ್ರೆ ಅವರಿಗೆ ಹೇಳಿ.
ಅವನಿಗೆ ಶಿಕ್ಷೆ ಆಗಲೇಬೇಕು, ಅವನಿಗೆ ಶಿಕ್ಷೆ ಆಗಬೇಕು. ಎಲ್ಲರೂ ಬಂದವರು ಹೋದವರೆಲ್ಲ ಹೇಳ್ತಾರೆ ಅವನು ಹೊರಗಡೆ ಬಂದೇ ಬರುತ್ತೆ, ಅವನೆಲ್ಲ ಕಾನೂನೇ ಅವನು ಇರೋದು, ಅವ್ನ ಸಪೋರ್ಟ್ ಇದೆ ಅಂತ. ಅವನಿಗೆ ಕಾನೂನು ಮೀರಿ ಬಂದರೆ ನಾವು ಒಂದು ಅಣ್ಣನಾಗಿ ನಾನು ಏನು ಮಾಡಬೇಕು ಅದನ್ನು ಮಾಡಲೇ ಮಾಡ್ತೀನಿ. ಅವನಿಗೆ ಕಾನೂನು ಕೈಯಲ್ಲಿ ಆಗದೋದ್ರೆ ಅಷ್ಟೇ. ಅವನಿಗೆ ಶಿಕ್ಷೆ ಆಗಲೇಬೇಕು. ಅವನಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅವರಿಗೂ ಶಿಕ್ಷೆ ಆಗಲೇಬೇಕು. ನಾವು ಏನು ಎಲ್ಲೇ ಹೋದರೂ ಏನೇ ಮಾಡಿದರೂ ಅವನಿಗೊಬ್ಬನಿಗೆ ಬಿಟ್ಟರೆ ಬೇರೆ ಯಾರಿಗೂ ಶಿಕ್ಷೆ ಆಗ್ತಿಲ್ಲ. ಏನು ಹೇಳಿದರೂ ಅದನ್ನು ತಗೊಳ್ತಿಲ್ಲ ಕಾನೂನು. ಅದರಿಂದಾಗಿ ಅವನಿಗೆ ಶಿಕ್ಷೆ ಆಗಲೇಬೇಕು.
ಅವತ್ತು ನೀವಿರಲಿಲ್ವ ಘಟನೆ ದಿವಸ?
ನಾನು ಇರಲಿಲ್ಲ, ಒಂದು ಗೃಹ ಪ್ರವೇಶಕ್ಕಂತ ಹೋಗಿದ್ದೆ. ಹೋಗಿ ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆಗೆ ಹಿಂಗೆ ಅಲ್ಲಿದ್ದು ಊರವರು ಹೇಳಿದರು, ನಿನ್ನ ತಂಗಿನ ಕಡಿದು ತಲೆ ತಗೊಂಡು ಹೋಗಿದ್ದಾನೆ ಅಂತ. ಬಂದು ನೋಡುವಷ್ಟರಲ್ಲಿ ಕಡಿದು ತಲೆ ತಗೊಂಡು ಹೋಗಿದ್ದ ನೋಡುವಷ್ಟರಲ್ಲಿ.
ಈಗ ಶಾಸಕರು ಬಂದಿದ್ರು ಅಂತ ಹೇಳಿದ್ರು.
ಹ್ಞೂ
ಈಗ ನಮ್ಮ ವರದಿ ಆದಮೇಲೆ ಏನಾದರೂ ನಿಮಗೆ ಪ್ರಯೋಜನ ಅಂತ ಆಯ್ತಾ?
ಹ್ಞೂ ಇವಾಗ ಸ್ವಲ್ಪ ಪರವಾಗಿಲ್ಲ, ಹೋದಲ್ಲಿ ಸ್ವಲ್ಪ ಮಾತಾಡಿಸ್ತಾರೆ. ಸ್ವಲ್ಪ ಎಮ್ ಎಲ್ ಎ ಅವರು ಬಂದು ಹೋಗಿದ್ದಾರೆ.
ಹ್ಞೂ ಈಗ ನಿಮ್ಮ ಈಗ ಈ ವರದಿ ಆದಮೇಲೆ ಒಂದಷ್ಟು ಬದಲಾವಣೆ ಬದಲಾವಣೆ ಆಗಿದೆ.
ವರದಿ ಆದಮೇಲೆ ಬಂದು ಹೋಗಿದ್ದಾರೆ, ಬದಲಾವಣೆ ಆಗಿದೆ.
ಈಗ ನಿಮಗೆ ನಮ್ಮ ರಾಜ್ಯದ ಜನತೆ ಒಂದಷ್ಟು ದುಡ್ಡು ಕೊಟ್ಟಿದ್ದಾರೆ ನಿಮ್ಮ ಫ್ಯಾಮಿಲಿಗೆ, ಅದು ಜನರ ದುಡ್ಡು.
ಹ್ಞೂ
ಈಗ ನೀವು ಹೇಳಿ, ರಾಜ್ಯದ ಜನರಿಗೆ ನೀವು ಯಾವ ರೀತಿಯ ಧನ್ಯವಾದಗಳನ್ನು ಹೇಳ್ತೀರಿ? ಯಾಕಂದರೆ ಅವರು ಕಷ್ಟಪಟ್ಟಲ್ಲಿ ಒಬ್ಬರು ಕೂಲಿ ಕೆಲಸಕ್ಕೆ ಹೋದವರು ಕೊಟ್ಟಿರ್ತಾರೆ, ತುಂಬ ಕಷ್ಟದಲ್ಲಿದ್ದವರು ನಿಮಗೆ ದುಡ್ಡು ಕೊಟ್ಟಿದ್ದಾರೆ, ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗಲಿ ಅಂತೇಳಿ.
ಹ್ಞೂ
ಸೊ ಅವರಿಗೆ ನೀವು ಹೇಗೆ ಕೃತಜ್ಞತೆಗಳನ್ನು ಹೇಳ್ತೀರಿ?
ನಮಗೆ ಹೆಲ್ಪ್ ಮಾಡಿದವರಿಗೆ ತುಂಬ thanks. ಕಷ್ಟಕ್ಕೆ ಹೆಲ್ಪ್ ಮಾಡಿದ್ದೀರ ಎಲ್ಲರೂ, ತುಂಬ thanks.
Okay, ಇದಿಷ್ಟು ದಿಲೀಪ್ ಅವರ ಮಾತು, ಜೊತೆಗೆ ಅವರ ಕುಟುಂಬದವರ ಮಾತು. ನಾನೊಂದು ಮಾತು ಹೇಳ್ತೇನೆ, ಯಾವುದಾದ್ರೂ ಒಂದು ಸಂಘ ಸಂಸ್ಥೆಗಳಿದ್ದರೆ ಯಾರಿಗಾರು ಹೆಲ್ಪ್ ಮಾಡಬೇಕು. ತುಂಬ ಜೆನ್ಯೂನ್ ಫ್ಯಾಮಿಲಿ, ಅವರಿಗೆ ಜಾಗ ಇದೆ, ಸ್ವಲ್ಪ ಮನೆ ಕಟ್ಟಲಿಕ್ಕೆ ಅವ್ರ ಹತ್ರ ಈಗ ದುಡ್ಡಿಲ್ಲ. ಯಾರಾದರೂ ಸಂಬಂಧಪಟ್ಟವರು ಒಂದು ಎನ್ ಜಿ ಒಸ್ಗಳಾಗಿರ್ಬೋದು, ಯಾವುದಾದ್ರೂ ಒಂದು ಸಂಘ ಸಂಸ್ಥೆಗಳು, ಯುವಕರ ತಂಡ ಆಗಿರ್ಬೋದು, ಮನೆ ಕಟ್ಟಿ ಆ ಕುಟುಂಬಕ್ಕೆ ಕೊಡುವುದಾದರೆ ನೇರವಾಗಿ ನ್ಯೂಸ್ not ಔಟನ್ನು ಮೊದಲಾಗಿ ಸಂಪರ್ಕ ಆಗಿ ಮುಂದೆದ್ದು ನಾವು ಎಲ್ಲರೂ ಸೇರಿಕೊಂಡು ಅದು ಏನು ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡುವ. ದಯವಿಟ್ಟು ಯಾರಾದರೂ ಇದ್ದರೆ ನೇರವಾಗಿ ನಮಗೆ ನಮ್ಮ ಮೊಬೈಲ್ ಸಂಖ್ಯೆಗಳಿರ್ತವೆ, ಸೊ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋದರ ಮೂಲಕ ನಾವು ನಮ್ಮ ಗಮನಕ್ಕೆ ಬರುತ್ತೆ ಅದು ವಿಚಾರ. ಕಾಲ್ ಮಾಡಿದಾಗ ನಾವು ಬಹುತೇಕ ನಾವು ಸಿಗದೇ ಇರ್ಬೋದು, ಆದರೆ ವಾಟ್ಸಪ್ ಮಾಡಿದರೆ ನಾವು ಅದನ್ನು ನೋಡುವ ಇದರಲ್ಲಿರ್ತೇವೆ, ನೋಡ್ತೇವೆ. ಯಾರಾದರೂ ನಮ್ಮ ಸಿಬ್ಬಂದಿ ಒಬ್ಬರು ನೋಡಿರ್ತಾರೆ ಅದನ್ನು, ನಿಮ್ಮ ನಿಮಗೆ ನಾವು ತಿರುಗಿ ಕಾಲ್ ಮಾಡ್ತೇವೆ ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ. ಯಾರಾದರೂ ಸಹಾಯಕ್ಕೆ ಇರುವವರು ದಯವಿಟ್ಟು ಈ ಕುಟುಂಬಕ್ಕೆ ಸಹಾಯ ಮಾಡಬೇಕು ಅಂತ ಮನಸ್ಸಿರುವ ಸಹೃದಯ ಬಂಧುಗಳು ಸಹಾಯ ಮಾಡಿ ಅಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಅದೇ ಜೊತೆಗೆ ಹೊಸ ಹೊಸ ಕಾರ್ಯಕ್ರಮಗಳೊಂದಿಗೆ ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಯಾವತ್ತೂ ಜನರ ಜೊತೆ ಇರುತ್ತೆ. ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.